ದಯವಿಟ್ಟು ನಮ್ಮ ಮಕ್ಕಳಿಗೆ ಕಲಿಸ್ಕೊಡ್ರಿ ನಿಮ್ಮಲ್ಲಿ ಕೈ ಮುಗಿದು ಬೆಡ್ಕೋತೀನಿ ನಾನು ದಸರಾ ನಮ್ಮ ಮನೆ ಹಬ್ಬಾತ್ ದೀಪಾವಳಿ ಮನಿ ಹಬ್ಬಾತ್ ಉಗಾದಿ ಮನಿ ಹಬ್ಬಾತ್ ನಮ್ಮ ಇಂಡಿಪೆಂಡೆನ್ಸ್ ಡೇ ಬನಿ ಹಬ್ಬ ಆಗಲಿಲ್ಲಲ್ಲ ರಿಪಬ್ಲಿಕ್ ಡೇ ನಮ್ಮ ಮನೆ ಹಬ್ಬ ಆಗಲಿಲ್ಲ ಸೂಟಿ ಅದಲ್ಲ ಮಲ್ಕೋಪ್ಪ ಇವತ್ತು ಮಲ್ಕೋ ಮಲ್ಕೊಂಡೇ ಇರ್ತಾನ ನನಗೆ ಹಿಂಗೆ ಸಂಟ್ ಆಗ್ತದೆ ನನಗೆ ನಮ್ಮ ಸಾಲಿಗಳು ಹಂಗೆ ಕೆಡಿಸ್ಬಿಟ್ಟ ಅವನು ಇಂಡಿಪೆಂಡೆನ್ಸ್ ಡೇ ಹೋಗ್ಬೇಕವೇ ಹೋಗ್ಬೇಕು ಅಳ್ಕೋತ ಹೋಗ್ತಾವು ಯಾರೋ ಮುದುಕರನ್ನು ಕರೆಸ್ತಾರೆ ಒಂದು ಲೆಕ್ಚರ್ ಕೊಡ್ತಾರೆ ಎಲ್ಲರಿಗೂ ಒಂದು ಚಾಕ್ಲೇಟು ಉಂಡಿನೋ ಕೊಟ್ಟು ಮನೆಗೆ ಕಳಿಸ್ತಾರೆ ಮನೆಗೆ ಬರ್ತಾವೆ ಏನು ಮೆಸೇಜ್ ಕೊಡ್ತೀರಿ ಇಂಡಿಪೆಂಡೆನ್ಸ್ ಡೇ ಅದಕ್ಕೆ ಎಷ್ಟು ಮಂದಿ ಜೀವನ ತ್ಯಾಗ ಮಾಡ್ಯಾರ ಗೊತ್ತದೆ ನೀರ ಆರ್ಯ ಅಂತ ಹುಡುಗಿ ಸುಭಾಷ್ ಚಂದ್ರ ಬೋಸರು ಜೋಡಿ ಇದ್ದಂತಾಕೆ ಆಕೆ ಲಗ್ನ ಗೊತ್ತಾಗಿತ್ತು ಅವ ಪೊಲೀಸ್ ಆಫೀಸರ್ ಗಂಡ ಆದ್ರೆ ಆ ಮನುಷ್ಯ ಸುಭಾಷ್ ಚಂದ್ರ ಬೋಸನ್ನು ಕೊಲ್ಲಬೇಕು ಅಂತ ಪ್ಲಾನ್ ಮಾಡಿದ್ದ ಅವನ ಹೆಂಡತಿ ನೀರ ಆರ್ಯ ಆಕೆ ಗೊತ್ತಾಯ್ತು ನನ್ನ ಗಂಡ ಸುಭಾಷ್ ಚಂದ್ರ ಬೋಸನ್ ಕೊಲ್ಲಿಕ್ ಹೋಗ್ತಾನ ಅಂತ ಹೇಳಿ ಆಕೆ ತನ್ನ ಗಂಡನ್ ಕೊಲ್ತಾಳ ಸುಭಾಷ್ ಚಂದ್ರ ಬೋಸ್ ಉಳಿಸ್ಕೊಳ್ತಾಳೆ ಇದು ಇದು ಮೌಲ್ಯ ನನ್ನದ ಮುಖ್ಯ ಅಲ್ಲ ದೇಶ ಮುಖ್ಯ ಒಬ್ಬ ಸುಭಾಷ್ ಚಂದ್ರ ಬೋಸ್ ಸಿಗೋದು ಅಪರೂಪದ ಸಾಕಷ್ಟು ಸಾವಿರ ಮಂದಿ ಸಿಗ್ತಾರೆ ಅವ್ನು ಉಳಿಸ್ಕೋಬೇಕು ಗಂಡ ಹೋದ್ರು ಅಡ್ಡಿ ಇಲ್ಲ ಅಂತ ಯಾರು ಯಾರನ್ನಿಸ್ತೀವ್ರಿ ಯಾಕೆನ ದಯವಿಟ್ಟು ಸ್ವಾತಂತ್ರ್ಯ ದಿನೋತ್ಸವ ದಿವಸ ಅಂತ ಅವ್ರ ಹೆಸರು ಹೇಳಬೇಕು ನಾವು ನಮ್ಮ ಹುಡುಗರೊಳಗ ಆಮೇ ಕರ್ನಾಟಕ ಮ್ಯಾನ್ ಆಮೇ ಮಹಾರಾಷ್ಟ್ರೀಯನ್ ಆಮೇ ಮಲಯಾಳಿ ಆಮೆ ಬೆಂಗಾಲಿ ಅಲ್ಲ ಹೂ ಇಸ್ ಅನ್ ಇಂಡಿಯನ್ ಆ ದಯವಿಟ್ಟು ನಮ್ಮ ಹುಡುಗರು ಎದೇ ದಿವಸ ಹೇಳಬೇಕು ಐ ಆಮ್ ಇಂಡಿಯನ್ ಅಂತ ಹೇಳಬೇಕು ಹಂಗೆ ಹೇಳುವಾಗ ನಾವು ಮಾಡೋಣ್ರಿ ಅದು ಬಹುದೊಡ್ಡ ಮೌಲ್ಯ ಭಾರತಕ್ಕೆ ಬೇಕಾದದೀಗ ದೇಶ ಪ್ರೇಮ ಅಲ್ವಾ ಬರೇ ಧ್ವಜ ಹಾರಿಸ್ಬಿಟ್ಟು ಐ ಪ್ರೌಡ್ ಆಫ್ ಯು ಐ ಪ್ರೌಡ್ ಆಫ್ ಯು ಅಂತ ತೋರಿಸೋದು ಆ ಕ್ಯಾಮರಾ ಇರೋದಕ್ಕೆ ತೋರಿಸೋದು ಅದು ಅಲ್ಲ ಅದು ನಾ ಹೇಳು ದಯವಿಟ್ಟು ಮಕ್ಕಳಲ್ಲಿ ತುಂಬಿಸ್ರಿ ಇವತ್ತಿನ ಅಸೆನ್ಷಿಯಲ್ ಡ್ಯೂಟಿ ಆಗಬೇಕಾದದ್ದು ನಮ್ಮ ಮಕ್ಕಳೊಡಗ ದೇಶಾಭಿಮಾನ ಅನ್ನೋದು ಕುದಿಬೇಕು ನಮಗೆ ಸ್ವಾತಂತ್ರ್ಯ ಹಾಗೆ ಪುಕಟ್ ಬಂದಿಲ್ಲ ಸಾವಿರಾರು ಜನ ಜೀವ ಕೊಟ್ಟಾರ್ರೀ